ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಒಳಗಿಪ್ಪಾತನ ಹೊರಗೆ ನೋಡಿ ಕಂಡೆನಯ್ಯ, ಹೊರಗಿಪ್ಪಾತನ ಒಳಗೆ ನೋಡಿ ಕಂಡೆನಯ್ಯ, ಒಳಹೊರಗಿಪ್ಪವರಿಬ್ಬರು ಒಂದಾಗಿ ನಿಂದ ನಿಲವು ಬಯಲು ಬಯಲ ಬೆರೆಸಿದಂತೆ ನಿರಾಳವಾಯಿತ್ತು ಕಾಣ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಸಾಧಕನು ಸಾಧನೆಯ ಪ್ರಾರಂಭದಲ್ಲಿ ಭಗವಂತನನ್ನು ಹೊರಗೆ ಮತ್ತು ಸಿದ್ಧಿಯ ಹಂತದಲ್ಲಿ ಒಳಗೆ ಕಂಡುಕೊಳ್ಳುತ್ತಾನೆ. ಕೊನೆಯಲ್ಲಿ ಒಳಹೊರಗೆ ವ್ಯಾಪಿಸಿರುವ ಪರವಸ್ತು ಒಂದೇ ಎಂಬ ಅರಿವುಂಟಾಗುತ್ತದೆ. ತನ್ನೊಳಗಿನ ಬಯಲು ಹೊರಗಿನ ಮಹಾಬಯಲನ್ನು ಬೆರೆಸಿದಾಗ ತಾನು ನಿರಾಳ ಭಾವವನ್ನು ಅನುಭವಿಸುತ್ತಾನೆ ಎಂಬ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ನಮಗೆ ತಾಳ್ಮೆ ಬಹಳ ಮುಖ್ಯ. ನಮ್ಮನ್ನು ಬಲಿಷ್ಠ ಮಾಡುವ ಶಕ್ತಿ ಸಮಯಕ್ಕಿದೆ. ಆ ಸಮಯದ ಬಗ್ಗೆ ನಮಗೆ ನಂಬಿಕೆ ಇರಬೇಕು. ಮನಸ್ಸಿಗೆ ಬೇಕೆನಿಸಿದ್ದನ್ನು ಕಷ್ಟಪಟ್ಟು ಪಡೆದಾಗ ಸಾರ್ಥಕ ಸಂತೋಷ ನಮ್ಮದಾಗುತ್ತದೆ. ಸಿಕ್ಕಿದ್ದನ್ನೇ ಇಷ್ಟಪಡುವುದು ಸರಿಯೇ. ಒಟ್ಟಿನಲ್ಲಿ ಸಂತೋಷ ನಮ್ಮೊಂದಿಗಿರಲಿ. ಶರಣು ಶರಣಾರ್ಥಿಗಳು.